ಒಮ್ಮೆ ಸ್ವಾಮಿ ವಿವೇಕಾನಂದರು ಪರಿವ್ರಾಜಕರಾಗಿ ರಾಜಸ್ಥಾನದ ಆಳ್ವಾರ್ ಎಂಬಲ್ಲಿಗೆ ಬಂದು ತಲುಪಿದರು. ಆಗ ಮೇಜರ್ ರಾಮಚಂದ್ರ ಎಂಬಾತ ಮಂಗಳಸಿಂಹ ರಾಜನಿಗೆ ದಿವಾನರಾಗಿದ್ರು. ಅವರಿಗೆ ಆಧ್ಯಾತ್ಮದಲ್ಲಿ ಆಸಕ್ತಿ ಇತ್ತು. ಸಾಧು ಜನರನ್ನ ಗೌರವದಿಂದ ಕಾಣ್ತಾ ಇದ್ರು. ಅವರು ಸ್ವಾಮಿ ವಿವೇಕಾನಂದರನ್ನು ಕುರಿತು ನಮ್ಮ ಮನೆಗೆ ಬರುವಂತೆ ಕೇಳಿಕೊಂಡು ಅವರನ್ನ ಕರೆಸಿಕೊಂಡ್ರು. ದೈವಲೀಲೆ ಎಂಬಂತೆ ರಾಜರು ಕೂಡ ಅಲ್ಲಿಗೆ ಬಂದಿದ್ರು. ರಾಜರು ವಿವೇಕಾನಂದರನ್ನು ಕುರಿತು, ಬಾಬಾಜಿ, ಮೂರ್ತಿ ಪೂಜೆಯಲ್ಲಿ ನನಗೆ ನಂಬಿಕೆ ಇಲ್ಲ, ಅದರಿಂದ ಯಾವುದೇ ಪ್ರಯೋಜನ ಇಲ್ಲ ಎಂಬುದು ನನ್ನ ಅನಿಸಿಕೆ ಎಂದರು. ನೀವು ನನ್ನನ್ನು ತಮಾಷೆ ಮಾಡುವಿರಾ ಎಂದು ಕೇಳಿದರು ವಿವೇಕಾನಂದರು. ಆಗ ರಾಜರು, ಇಲ್ಲ ಸ್ವಾಮೀಜಿ, ನನ್ನ ಅಭಿಪ್ರಾಯ ಹೇಳಿದೆ ಅಷ್ಟೇ ಎಂದರು. ಸರಿ ಎನ್ನುತ್ತಾ ವಿವೇಕಾನಂದರು ಅಲ್ಲಿ ನೆರೆದಿದ್ದ ಜನರನ್ನ ಉದ್ದೇಶಿಸಿ ಅಲ್ಲೇ ನೇತು ಹಾಕಿದ ರಾಜರ ಫೋಟೋದತ್ತ ಕೈ ತೋರಿಸಿ ಅದ್ರ ಮೇಲೆ ಎಲ್ಲರೂ ಉಗಿರಿ ಎಂದರು. ಜನರು ಗೊಂದಲಕ್ಕೀಡಾದರು. ರಾಜನನ್ನು ಎಲ್ಲರೂ ದಿಟ್ಟಿಸಿದರು. ರಾಜ ಮಂಗಳಸಿಂಹನಿಗೆ ಇದೇಕೆ ಸ್ವಾಮೀಜಿ ಹೀಗೆ ನುಡಿಯುತ್ತಿದ್ದಾರೆ ಎಂಬುದರ ಅಂತರಾರ್ಥ ತಿಳಿಯದ ಪೆಚ್ಚಾದರು. ಸ್ವಾಮೀಜಿಯವರು ಮಂದಹಾಸದಿಂದ ಮೌನವಾಗಿ ಕುಳಿತಿದ್ರು. ನೆರೆದ ಜನರಲ್ಲಿ ಒಬ್ಬನು ಎದ್ದು ನಿಂತು, ಅದು ಹೇಗೆ ಸ್ವಾಮೀಜಿ ಫೋಟೋದ ಮೇಲೆ ಉಗಿಯಲು ಸಾಧ್ಯ ಎಂದನು. ಆಗ ವಿವೇಕಾನಂದರು ರಾಮಚಂದ್ರನಿಗೆ ಫೋಟೋದ ಮೇಲೆ ಉಗಿಯಲು ಹೇಳಿದರು. ಅವರು, ಅದು ಸಾಧ್ಯವೇ ಇಲ್ಲ ಸ್ವಾಮೀಜಿ ಎಂದು ವಿನಮ್ರವಾಗಿ ನುಡಿದನು. ಆಗ ವಿವೇಕಾನಂದರು, ರಾಜರೇ, ಪ್ರಜೆಗಳಿಗೆ ನಿಮ್ಮ ಮೇಲೆ ಗೌರವವಿದೆ, ಪ್ರೀತಿ ಇದೆ, ಆದ್ದರಿಂದ ನಿಮ್ಮ ಫೋಟೋದ ಮೇಲೆ ಉಗಿಯಲಾರರು. ಚಿತ್ರದಲ್ಲಿ ವಾಸ್ತವವಾಗಿ ನೀವಿಲ್ಲ, ಆದರೂ ಚಿತ್ರದಲ್ಲಿ ನೀವು ಇದ್ದೀರಿ ಎಂದು ನಂಬಿಕೊಂಡು ಆ ಚಿತ್ರದ ಮೇಲೆ ಉಗಿಯಲು ಅವರು ತಯಾರಿಲ್ಲ. ನಾನು ಹೇಳಿದ ಈ ಮಾತು ಮೂರ್ತಿ ಪೂಜೆಗೂ ಅನ್ವಯಿಸುತ್ತದೆ. ಮೂರ್ತಿ ಪೂಜೆ ಮಾಡುವವನಿಗೆ ನಿಜವಾದ ಪ್ರೇಮ ಭಗವಂತನ ಮೇಲೆ ಇರುತ್ತದೆ. ಎಲ್ಲಾ ಸ್ಥಳಗಳಲ್ಲೂ ಇರುವ ಭಗವಂತ ಮೂರ್ತಿಯಲ್ಲೂ ನೆಲೆಸಿರುತ್ತಾನೆ. ಅದನ್ನು ಅರಿತುಕೊಳ್ಳಲು ಪರಿಶುದ್ಧವಾದ ನಂಬಿಕೆ ಇರಬೇಕು. ಯಾವುದಕ್ಕೂ ನಂಬಿಕೆ ಮುಖ್ಯ ಎಂದು ಮೂರ್ತಿ ಪೂಜೆಯನ್ನು ಅನುಮೋದಿಸಿದರು. ನನ್ನ ಸಂಶಯವನ್ನ ದೂರ ಮಾಡಿದ್ದೀರಿ, ನಂಬಿಕೆಯ ದೀಪವನ್ನ ನನ್ನಲ್ಲಿ ಹಚ್ಚಿದ್ದೀರಿ, ಶಾಶ್ವತ ಸತ್ಯದ ಅರಿವನ್ನ ನನಗೆ ದೊರಕಿಸಿಕೊಟ್ಟಿರಿ ಎಂದು ನುಡಿದಾಗ ರಾಜರ ಕಣ್ಣುಗಳು ಹನಿಗೂಡಿದ್ದವು.